ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಒಂದು ಜೀವಾಳವೇ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ. ಇಂತಹ ಒಂದು ದಿನಾಚರಣೆಯನ್ನ ಸೆಪ್ಟೆಂಬರ್ ಹದಿನೈದನೇ ತಾರೀಕಂದು ಕರ್ನಾಟಕ ಸರ್ಕಾರವು ವಿಶೇಷ ರೀತಿಯಲ್ಲಿ ಆಯೋಜನೆ ಮಾಡಿದೆ. ಅದು ಹೇಗಪ್ಪ ಅಂತಂದ್ರೆ, ಬೀದರಿಂದ ಚಾಮರಾಜನಗರವರೆಗೆ ಮಾನವ ಸರಪಳಿಯನ್ನು ಮಾಡುವುದರ ಮೂಲಕವಾಗಿ ಏಕಕಾಲದಲ್ಲಿ ಕಾಲದಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಮಾಡಲು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಶಾಲಾ ಮಕ್ಕಳು, ಅಧಿಕಾರಿ ವರ್ಗದವರು ಹಾಗೂ ಸಾರ್ವಜನಿಕರು, ಎಲ್ಲಾ ಪ್ರಧಾನಿಗಳು ಸೇರಿ ಇಂತಹ ಅದ್ಭುತವಾದ ವಿನೂತನವಾದ ಆ, ಒಂದು ಕಾರ್ಯಕ್ರಮವನ್ನ ಸರ್ಕಾರ ಯಶಸ್ವಿ ಮಾಡಲು ಸಾಕಷ್ಟು ರೀತಿಯಲ್ಲಿ ಪೂರ್ವ ತಯಾರಿನ ಮಾಡ್ಕೊಂತಿದೆ. ಅದರ ನಿ- ಆ, ನಿಟ್ಟಿನಲ್ಲಿ ಒಂದು ರಾಜ್ಯ ಹಾಗೂ ಜಿಲ್ಲಾ, ತಾಲೂಕು ಹಾಗೂ ಒಂದು ಹೋಬಳಿ ಲೆವೆಲ್ಗಳಲ್ಲಿ ಎಲ್ಲ ಬರುವಂತಹ ಎಲ್ಲಾ ಅಧಿಕಾರಿ ವರ್ಗಗಳ ಒಂದು ಸ- ಸಭೆಯನ್ನು ಮಾಡುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಂದು ಸರ್ಕಾರ ಮುಂದಾಗಿದೆ. ಈ ಒಂದು ನಿಟ್ಟಿನಲ್ಲಿ ಆ ಒಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಇಂತಹ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಒಂದು ವಿನೂತನ ಕಾರ್ಯಕ್ರಮ ಹಾಕೊಂಡಿರೋದು ತುಂಬಾ ಅದ್ಭುತವಾದ ಒಳ್ಳೆಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಶಾಲಾ ಕಾಲೇಜಿನ ಮಕ್ಕಳು ಹಾಗೂ ಒಂದು ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪಾಲ್ಗೊಳ್ಳುವುದರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಇವರು ಮನವಿ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿ ಎಷ್ಟು ಆಸಕ್ತಿ ಉತ್ಸಾಹ ಇರಿದರೋ, ಅದೇ ರೀತಿಯಾಗಿ ಅವರ ಕೈ ಕೆಳಗಿರುವಂತಹ ಅಧಿಕಾರಿಯಾಗಿದ್ದರು ಸಹ ಅಷ್ಟೇ ಉತ್ಸುಕರಾಗಿ ತಮ್ಮ ಜಾಗರೂಕತೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆ, ಮಾಡ್ತಿದ್ದಾರೆ. ಅದರ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ತ- ತಾಲೂಕು ದಂಡಾಧಿಕಾರಿಗಳಾದಂತಹ ಶಿವಶರಣಪ್ಪ ಕಟ್ಟೋಳಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಈ ಒಂದು ಪ್ರಜಾಪ್ರಭುತ್ವ ಸರ ಮಾನವ ಸರಪಳಿಯ ಒಂದು ಸಭೆಯನ್ನು, ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ ಆ ಎಡಿ ನವೀನ್ ಅವರು, ಹಾಗೆ ಮಂಜುನಾಥ್, ಡಾಕ್ಟರ್ ನಟರಾಜ್, ಹಾಗೆ ಪ- ರಮೇಶ್ ಅವರು ಸಹ ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ನಂತರ ಆ ಒಂದು ಆ, ತಾಲೂಕು ದಂಡಾಧಿಕಾರಿಯಾದಂತಹ ಶಿವಶರಣಪ್ಪ ಕಟ್ಟೋಳಿ ಅವರು ಮಾತನಾಡುತ್ತಾ,
ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ನಿರ್ದೇಶಕರ ಸಹಾಯಕ ನಿರ್ದೇಶಕರಾದಂಥ ಮಂಜುನಾಥ್ ಅವರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಈ ಒಂದು ಇದೊಂದು ಕಾರ್ಯಕ್ರಮ ಬೀದರ್ನಿಂದ ಚಾಮರಾಜನಗರದವರೆಗೆ ಆ, ಏರ್ಪಡಿಸುವಂತೆ ಸರ್ಕಾರದ ಒಂದು ನಿರ್ದೇಶನ ಇರುವುದರಿಂದ ತಾವೆಲ್ಲರೂ ಈ ಒಂದು ಎಲ್ಲ ಸಮಾಜದ ಮುಖಂಡರು, ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸಹ ಕುಟುಂಬ ಸಹ ಪರಿವಾರದೊಂದಿಗೆ ಆ, ಈ ಒಂದು ನಮ್ಮದು ದೊಡ್ಡ ದೊಡ್ಡ ಘಟ್ಟ ಕ್ರಾಸ್ನಿಂದ ಪ್ರಾರಂಭ ಆಗಿ ನಮ್ಮ ತಾಲೂಕು ನಮ್ಮ ತಾಲೂಕಿನ ಎಲ್ಲ ನಾಗರಿಕರು, ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ದೊಡ್ಡ ಘಟ್ಟ ಕ್ರಾಸ್ನಿಂದ ತರೀಕೆರೆ welcome ಬೋರ್ಡ್ವರೆಗೆ ಒಟ್ಟು ಹನ್ನೆರಡು ಕಿಲೋಮೀಟ್ರು ಆ, ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾಗುತ್ತೆ. ತಾವೆಲ್ಲರೂ ಈಗ ಹೆಂಗ್ ನೀವು ಕೇರಳಮ್ಮನ ಜಾತ್ರೆ, ಆ ಜಾತ್ರೆಗೆ ಹೋಗ್ತಿರಲ್ಲ, ಸ್ವಂತ ಮಕ್ಕಳಿಗೆ ಮಾತ್ರ ಅವರಿಗೆ ಬಸ್ ವ್ಯವಸ್ಥೆ ಮಾಡಿ ಮಾಡಿದ್ದಾರೆ. ಉಳಿದವರೆಲ್ಲ ಎಲ್ಲ ನಾಗರಿಕ ಬಂಧುಗಳು ಸ್ವಂತ ಖರ್ಚಿನ ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ನಾಗರಿಕ ಬಂಧುಗಳಲ್ಲಿ, ಸಮಾಜದ ಮುಖಂಡರಲ್ಲಿ, ಅಧ್ಯಕ್ಷರಲ್ಲಿ, ಪದಾಧಿಕಾರಿಗಳಲ್ಲಿ, ಆ, ಗ್ರಾಮ ಪಂಚಾಯತ್ ಪಿ ಡಿ ಒಗಳಲ್ಲಿ, ಎಲ್ಲ ನಮ್ಮ ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳು ಸಿಬ್ಬಂದಿಗಳಲ್ಲಿ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿ ಆ, ಈ ಒಂದು ಕಾರ್ಯಕ್ರಮಕ್ಕೆ.
ಮೂಲಕ ನಾವು ಆಚರಿಸಿದ್ವಿ. ಈ ಸಾರಿ ಒಂದು ವಿಭಿನ್ನವಾಗಿ ಮತ್ತು ಆ ಇನ್ನೂ ಆ, ಒಂದು ಡಿಫರೆಂಟ್ ಆಗಿ ಈ ಒಂದು ಆ, ಕಾರ್ಯಕ್ರಮ ನಡೆಯಬೇಕು ಅಂತ ಹೇಳ್ಬಿಟ್ಟು ಮೂಲಕ ಎಲ್ಲಾ ಆ, ಜಿಲ್ಲೆಗಳಲ್ಲಿ, ಅಂದ್ರೆ ಬೀದರ್ನಿಂದ ಚಾಮರಾಜನಗರದವರೆಗೆ ಆ, ಒಂದು ಮಾನವ ಸರಪಳಿಯನ್ನ ನಿರ್ಮಿಸಬೇಕು. ಈ ನಿರ್ಮಿಸ ಈಗಾಗಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಲವಾರು ಸಭೆಗಳನ್ನ ಮಾಡಿ ಮತ್ತು ಎ ಸಿ ಅವರ ನೇತೃತ್ವದಲ್ಲಿ ಹಲವಾರು ಸಭೆಗಳನ್ನ ಮಾಡಿ, ಈಗ ಆ, ಆ ಎಲ್ಲ ಈ ಒಂದು ಆ, ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸ್ತ್ರೀ ಶಕ್ತಿ ಸಂಘದ ಸದಸ್ಯರುಗಳು ಇದ್ದಾರೆ. ಆ ಕೃಷಿ ಇಲಾಖೆಯಿಂದ ಏನ್ ಸೌಲಭ್ಯಗಳನ್ನ ಪಡ್ಕೊಂಡಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಆ, ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿ ವರ್ಗದವರು, ಪಿ ಡಿ ಒಗಳು ಹಾಗೆ ಸಾರ್ವಜನಿಕರು, ಹಾಗೆ ಒಂದು ಶಾಲಾ ಕಾಲೇಜಿನ ಒಂದು ಮುಖ್ಯಸ್ಥರು ಅಂದ್ರೆ ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ಹಾಗೆ ಪತ್ರಿಕಾ ಮಿತ್ರರು ಸಹ ಈ ಒಂದು ಸಮ ಸಂದರ್ಭದಲ್ಲಿ ಭಾಗವಹಿಸಿ ಈ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಲಾಯಿತು. ಇದೇ ಭಾನುವಾರ ನಡೆಯುತ್ತಿರುವಂತಹ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗದಲ್ಲಿ ಶಿಕ್ಷಣ ಇಲಾಖೆಯು ಸಹ ಮಹತ್ವದ ಪಾತ್ರವನ್ನ ವಹಿಸಲಿದೆ. ಏಕೆಂದರೆ ಈ ಒಂದು ಆ, ಒಂದು ಮಾನವ ಸರಪಳಿಯಲ್ಲಿ ಆ, ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಸಹ ಭಾಗವಹಿಸಿರುವ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯು ಸಹ ಅಲ್ಲಲ್ಲೇ ಒಂದು ಸಿ ಆರ್ ಪಿ ವಿಭಾಗದಲ್ಲಿ, ಬಿ ಆರ್ ಸಿ ವಿಭಾಗದಲ್ಲಿ, ಬಿ ಒ ವಿಭಾಗದಲ್ಲಿ, ಡಿ ಡಿ ಪಿಗಳ ವಿಭಾಗದಲ್ಲಿ ಒಂದು ಸಭೆಗಳನ್ನು ಮಾಡುವ ಮೂಲಕವಾಗಿ ಚರ್ಚೆ ಮಾಡಲಾಗ್ತದೆ. ಯಾವ ರೀತಿಯ ಮಕ್ಕಳನ್ನು ಕರೆತರಬೇಕು, ಯಾವ ಸುರಕ್ಷತೆಯನ್ನು ಹೊಂದಬೇಕು, ಯಾವ ರೀತಿ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಅಲ್ಲಲ್ಲಿ ಒಂದು ಸಭೆಗಳನ್ನು ಮಾಡುವ ಮೂಲಕವಾಗಿ ಒಂದು ಕಾರ್ಯಕ್ರಮಕ್ಕೆ ಪ- ಸಂಪೂರ್ಣವಾದ ತಯಾರಿ ನಡೀತದೆ. ಒಟ್ಟಾರೆ ನೋಡಿದ್ರೆ ಈ ಒಂದು ಮಾನವ ಸರಪಳಿಯ ಒಂದು ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯು ಸಹ ಮಹತ್ವದ ಒಂದು ಪಾತ್ರ ವಹಿಸಲಿದೆ ಎಂಬುದು ಈ ಒಂದು ಚಿತ್ರದಲ್ಲಿ ಗೊತ್ತಾಗ್ತದೆ. ಈ ಒಂದು ಪ್ರಜಾಪ್ರಭುತ್ವ ದಿನದಲ್ಲಿ ಮಾನವ ಸರಪಳಿಯನ್ನು ಮಾಡುವುದಕ್ಕೆ ಶಿಕ್ಷಣ ಏಕೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿಯಾಗಿ ಅಜ್ಜಂಪುರದ ಶ್ರೀ ವಿದ್ಯಾ ಪಬ್ಲಿಕ್ ಶಾಲೆಯ ಮಕ್ಕಳು ಮಾನವ ಸರ ಅಂದರೆ ಬೀದರಿಂದ ಚಾಮರಾಜನಗರವರೆಗೆ ಯಾವ ರೀತಿ ಹೋಗುತ್ತದೆ ಎಂಬುದರ ಮೂಲಕವಾಗಿ ಶುಭ ಕೋರುವುದರ ಮೂಲಕವಾಗಿ ಎಲ್ಲರೂ ನಾವು ಬರ್ತೀವಿ, ನೀವು ಬನ್ನಿ ಎಂಬ ಶುಭ ಕೋರುವುದರ ಮೂಲಕವಾಗಿ, ಕೈ ಎತ್ತಿ ಶುಭ ಕೋರುವುದರ ಮೂಲಕವಾಗಿ ಒಂದು ಸಾಂದರ್ಭಿಕ ಚಿತ್ರಣವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಮಹತ್ತರ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವನ್ನು ನೋಡುವುದಕ್ಕೆ ಸುಂದರ ಇಂತಹ ಒಂದು ಸುಂದರ ನೋಟವನ್ನ ಯಾವ ರೀತಿಯಾಗಿ ಫೋಟೋ ಸೆಷನ್ ಮಾಡಬಹುದು, ಇಡೀ ರಾಜ್ಯಾದ್ಯಂತ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಒಂದು ಪ್ರಣಾಳಿಕೆಯನ್ನು ಓದ್ತಾ ಓದ್ತಾ ಇರಬಹುದು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅಂದ್ರೆ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಅಂದ್ರೆ ಬೀದರ್ದಿಂದ ಚಾಮರಾಜನಗರವರೆಗೆ ಏಕಕಾಲದಲ್ಲಿ ಎಲ್ಲ ಸಾರ್ವಜನಿಕ ಶಾಲಾ ಮಕ್ಕಳು ಭಾಗವಹಿಸುವುದರ ಮೂಲಕವಾಗಿ ಯಾವ ರೀತಿ ಕಾಣ್ತಿದೆ ಎಂಬುದನ್ನ ಸಾಂದರ್ಭಿಕ ಒಂದು ಚಿತ್ರಣವನ್ನ ಚಿತ್ರವನ್ನ ಅಜ್ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿರುವಂತಹ ಶ್ರೀ ವಿದ್ಯಾ ಪಬ್ಲಿಕ್ ಶಾಲೆಯ ಮಕ್ಕಳು ಮಾಡಿ ಒಂದು ತೋರಿಸೋದಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಇನ್ನು ನೋಡ್ತಾ ನೋಡ್ತಾ ಇರುವುದು ಮಕ್ಕಳಿಂದ ಉಂಟಾದಂತಹ ಸಾಂದರ್ಭಿಕ ಸಾಂದರ್ಭಿಕ ಚಿತ್ರವಾಗಿದೆ.